ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಾನಿವತ್ತು ದೀಪಾವಳಿ ಹಬ್ಬದ ವಿಶೇಷತೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಒಂದು ಹಬ್ಬವನ್ನ ನಮ್ಮ ಪೂರ್ವಿಕರು ಬರೋಬ್ಬರಿ 4ರಿಂದ 5 ದಿನಗಳ ಕಾಲ ಆಚರಣೆ ಮಾಡ್ತಾ ಇದ್ರು. ಈಗ ಬಹಳ ಕಮ್ಮಿಯಾಗಿ ಮೊದಲನೇ ದಿನ ಅಂದ್ರೆ ಬಲಿಪಾಡ್ಯಮಿಗೆ ಬಂದು ನಿಂತ್ಬಿಟ್ಟಿದೆ. ಆದ್ರೆ ಈ 4 ದಿನಗಳ ವಿಶೇಷತೆ ಏನು ಅಂತ ನೀವು ತಿಳ್ಕೊಂಡ್ರೆ ನಿಜಕ್ಕೂ ಕೂಡ ನಮ್ಮ ಹಿರಿಯರು ಎಷ್ಟು ಕ್ಲೀನ್ ಆಗಿದ್ರು, ಅವರು ಒಂದ್ ಹಬ್ಬ ಬಂದ್ರೆ ಅದಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನ ಕೊಡ್ತಿದ್ರು, ಹಬ್ಬಗಳ ಹಿಂದಿನ ರಹಸ್ಯ ಏನು ಎಲ್ಲವನ್ನ ತಿಳಿಸ್ತಾ ಹೋಗ್ತೀನಿ. ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೂಡ ಮಾಡಿ. ದೀಪಾವಳಿ ಹಬ್ಬದ ವಿಶೇಷತೆಯನ್ನ ನೀವು ಕೂಡ ತಿಳ್ಕೊಳ್ಳಿ. ನಾನ್ ಮೊದಲೇ ತಿಳಿಸಿದ್ದು, ಸಾಮಾನ್ಯವಾಗಿ ನಮ್ಮ ಕರ್ನಾಟಕ ಭಾಗದಲ್ಲಿ 4 ದಿನಗಳ ಕಾಲ ಅಂತೂ ಈ ಹಬ್ಬವನ್ನ ನಮ್ಮ ಪುರಾತನ ಕಾಲದಿಂದಲೂ ಈಗ್ಲೂ ಕೂಡ ಹಳ್ಳಿಗಳಲ್ಲಿ ಮಾಡ್ತಾ ಬಂದಿದ್ದಾರೆ. ಈಗ್ಲೂ ಕೂಡ ಕೆಲವೊಂದು ಮನೆಗಳಲ್ಲಿ ಈ ಆಚರಣೆ ನಡೀತಾನೆ ಬಂದಿದೆ. ಅದ್ರಲ್ಲಿ ಮೊದಲನೆಯದು ತ್ರಯೋದಶಿ ಎಂದು ನೀರ್ ತುಂಬೋ ಹಬ್ಬ ಅಂತ ಮಾಡ್ತಾ ಇದ್ರು. ನಂತರ ನರಕ ಚತುರ್ದಶಿ, ಅದರ ನಂತರ ಅಮಾವಾಸ್ಯೆ, ಅದರ ನಂತರ ಬಲಿಪಾಡ್ಯಮಿ. ಹೀಗೆ 4 ದಿನಗಳ ಕಾಲ ಸಪರೇಟ್ ಆಗಿ ಸಂಭ್ರಮಾಚರಣೆ ಇರ್ತಿತ್ತು. ಅವತ್ತಿನ ದಿನ ಮಾಡುವಂತಹ ಸಂಪ್ರದಾಯನೇ ಬೇರೆ ರೀತಿಯಾಗಿರ್ತಿತ್ತು. ಹಾಗಾದ್ರೆ ಯಾವ ರೀತಿಯ ಸಂಪ್ರದಾಯಗಳು, ಆಚರಣೆಗಳು ಈ 4 ದಿನಗಳಲ್ಲಿ ನಡೀತವೆ, ಹಾಗೆ ಪೌರಾಣಿಕ ಕಥೆ ಏನು, ಹಾಗೆ ಈ ಹಬ್ಬದ ವಿಶೇಷತೆ ಏನು, ಮಹತ್ವವೇನು, ಎಲ್ಲವೂ ಈ ರಿಪೋರ್ಟ್ ಅಲ್ಲಿದೆ. ನೀವು ದೀಪಾವಳಿ ಹಬ್ಬ ಶುರು ಆಗ್ತಾ ಇದ್ದಂತೆ ಮೊದಲನೇ ದಿನ ಶುರುವಾಗದೆ ತ್ರಯೋದಶಿ, ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಈ ಒಂದು ದಿನವನ್ನ ನೀರು ತುಂಬುವ ಹಬ್ಬ ಅಂತ ಮಾಡಲಾಗುತ್ತೆ. ಈ ಒಂದು ಹಬ್ಬದಲ್ಲಿ ಮನೆಯಲ್ಲಿರುವಂತಹ ಬಚ್ಚಲು ಮನೆಯಲ್ಲಿರುವಂತಹ ಹಂಡೆಗಳನ್ನ, ಕೊಡಗಳನ್ನ ಎಲ್ಲವನ್ನ ಪೂಜಿಸಲಾಗುತ್ತೆ. ಆ ಒಂದು ದಿನವನ್ನ ಸಂಭ್ರಮಿಸಲಾಗುತ್ತೆ. ಏನಿದು ನೀರ್ ತುಂಬೋ ಹಬ್ಬ, ಇದರ ವಿಶೇಷತೆ ಏನು, ಈ ರಿಪೋರ್ಟ್ ನೋಡಿ.
ಏನಿದು ನೀರ್ ತುಂಬೋ ಹಬ್ಬ ಅಂತ ನೀವು ಕೇಳಿದ್ರೆ, ಬಚ್ಚಲ್ ಮನೆಗೂ ಒಂದಿನ ಅಂತ ಮೀಸಲು ಇಡಬೇಕಲ್ಲ ನಾವು, ಅದಕ್ಕಾಗಿಯೇ ದೊಡ್ಡೋರು ನೀರು ತುಂಬೋ ಹಬ್ಬ ಅಂತ ಒಂದು ಹಬ್ಬನ ಶುರು ಮಾಡಿದ್ರು. ಹಳೆ ಕಾಲದಲ್ಲಿ ಯಾವುದೇ ರೀತಿಯ ಹೈಫೈ ಆಗಿರುವಂತಹ ಬಾತ್ರೂಮ್ಸ್ಗಳು ಇರಲಿಲ್ಲ. ಹಾಗಾಗಿ ಅಲ್ಲಿನ ವಾರ್ಷಿಕ ಕೊಳೆಯನ್ನ ತೊಳೆಯಲು ಅಲ್ಲಿನ ಹಂಡೆ, ಪಾತ್ರೆ ಇತ್ಯಾದಿಗಳಲ್ಲಿ ಇಲುಬನ್ನ ನೀಟಾಗಿ ತೊಳೆದು ಅದನ್ನ ಹೊಳೆಯುವಂತೆ ಮಾಡಲಾಗ್ತಿತ್ತು. 4-5 ದಿನಗಳ ದೀಪಾವಳಿ ಸಂಭ್ರಮದಲ್ಲಿ ಮೊದಲನೇ ದಿನವನ್ನ ನೀರು ತುಂಬುವ ಶಾಸ್ತ್ರ ಎಂದು ಆಚರಣೆ ಮಾಡಲಾಗುತ್ತೆ. ಪುರಾಣಗಳ ಪ್ರಕಾರ ಸಮುದ್ರ ಮಂಥನ ಆದಾಗ ಲಕ್ಷ್ಮೀದೇವಿ ಉದ್ಭವಿಸಿದ ದಿನವೂ ಇದೇ ಆಗಿದೆ. ಆಕೆಯ ಜೊತೆಗೆ ಆಕೆಯ ಅಣ್ಣ ತಮ್ಮಂದಿರಾದಂತಹ ಯಕ್ಷ, ಚಂದ್ರ, ಕಾಮಧೇನು, ಐರಾವತ, ಕಲ್ಪವೃಕ್ಷ ಹಾಗೆ ಧನ್ವಂತರಿ ಎಲ್ಲರೂ ಬಂದದ್ದು ಇದೇ ದಿನವಾಗಿದೆ. ಮನುಷ್ಯನಿಗೆ ಲೌಕಿಕ ಮತ್ತು ಸುಖ ಸಮೃದ್ಧಿಯನ್ನ ಕೊಡುವ ಶಕ್ತಿಗಳು ಉದ್ಭವಿಸಿದ ದಿನ ಇದು. ಹಾಗಾಗಿ ಈ ದಿನವನ್ನ ಧನತ್ರಯೋದಶಿ ಎಂದು ಕರೆಯಲಾಗುತ್ತೆ.
ಈ ದಿನ ಲಕ್ಷ್ಮಿ ಮತ್ತು ಅವಳೊಂದಿಗೆ ಉದ್ಭವಿಸಿದ ಎಲ್ಲ ಅಣ್ಣ ತಮ್ಮಂದಿರ ಸಂಕೇತಗಳನ್ನ ಬರೆದು ಕಳಶವನ್ನಿಟ್ಟು ಪೂಜೆ ಮಾಡಲಾಗುತ್ತೆ. ಸಾಮಾನ್ಯವಾಗಿ ಹಬ್ಬ ಆಚರಣೆ ಅಂದ್ರೆ ಮೊದಲು ಮಾಡೋದೇ ಮನೆಯಲ್ಲಿರುವಂತಹ ಬಲೆ ಕಸವನ್ನ ಚೆನ್ನಾಗಿ ಹೊಡೆದು ಅಗತ್ಯವಿದ್ರೆ ಸುಣ್ಣ ಬಣ್ಣವನ್ನ ಹಚ್ಚಿ ಪಾತ್ರೆಗಳನ್ನ ತೊಳೆದು ದೇವರ ಸಾಮಾನನ್ನ ತೊಳೆದು ಹಬ್ಬಕ್ಕೆ ಅಣಿ ಮಾಡೋದು ನಮ್ಮ ವಾಡಿಕೆಯಾಗಿದೆ. ಅದೇ ರೀತಿಯಲ್ಲಿ ತ್ರಯೋದಶಿ ದಿನ ಸಂಜೆ ಸ್ನಾನದ ಮನೆಯಲ್ಲಿ ಹಂಡೆ ಪಾತ್ರೆಗಳನ್ನ ಚೆನ್ನಾಗಿ ತೊಳೆದು ಶುದ್ಧ ಮಾಡಿ ಹಂಡೆಗೆ ಸುಣ್ಣ ಹಾಗೂ ಕೆಮ್ಮಣ್ಣು ಬಳದು ರಂಗೋಲಿ ಹೂವು ಹಾಕಿ ಹೊಸ ನೀರು ಹಂಡೆಗೆ ಹಾಕಿ ದೀಪ ಹಚ್ಚಿ ಪೂಜಿಸಲಾಗುತ್ತೆ. ಮರುದಿನ ಬೆಳಗ್ಗೆ ಈ ನೀರಿನಲ್ಲೇ ಸ್ನಾನ ಮಾಡಲಾಗುತ್ತೆ ನರಕ ಚತುರ್ದಶಿಯಂದು. ನೀರು ತುಂಬುವ ಶಾಸ್ತ್ರ ಹಿಂದಿನ ಕಾಲದಲ್ಲಿ ವಾಡಿಕೆಯಾಗಿತ್ತು. ಇಂದಿನ ಕಾಲದಲ್ಲಿ ಮನೆಗಳಲ್ಲಿ ಕೊಳವಿ ನೀರಿನ ವ್ಯವಸ್ಥೆ ಎಲ್ಲವೂ ಇದೆ. ಬಾವಿಗೆ ಅಥವಾ ಕೆರೆಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಆದರೂ ಕೂಡ ಧಾರ್ಮಿಕ ಪದ್ಧತಿಯನ್ನ ಬಿಡಬಾರದು ಎಂದು ಜನ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಗಂಗೆ ಪೂಜೆಯನ್ನ ಯಾಕೆ ಮಾಡ್ತಾರೆ ಅಂತ ನೀವು ಕೇಳಬಹುದು. ಬಲಿ ಚಕ್ರವರ್ತಿಯ ಸಂಹಾರಕ್ಕೆ ವಾಮನನಾಗಿ ಭಗವಂತ ಅದಿತಿ ಮತ್ತು ಕಶ್ಯಪರಲ್ಲಿ ಹುಟ್ಟಿ ಬರ್ತಾನೆ. ಆತನ ಪಾದಕಮಲಗಳಲ್ಲಿ ಜನಿಸಿದವಳೇ ಗಂಗೆ. ಹಾಗಾಗಿ ಈ ಒಂದು ಹಬ್ಬವನ್ನ ಗಂಗೆಯನ್ನ ಪೂಜೆ ಮಾಡೋ ಮೂಲಕ ಶುರು ಮಾಡಲಾಗುತ್ತೆ. ನೀರು ತುಂಬುವ ಹಬ್ಬದ ಆಚರಣೆ ಹೇಗಿರುತ್ತೆ ಅನ್ನೋದನ್ನ ತಿಳಿಸ್ಬಿಡ್ತೀನಿ. ನೀರು ತುಂಬೋ ಹಬ್ಬದ ದಿನದಂದು ಸಂಜೆ ಮನೆಯಲ್ಲಿ ಸದಸ್ಯರೆಲ್ಲ ಸ್ನಾನ ಮಾಡಿ ಶುದ್ಧರಾಗಬೇಕು. ಮನೆಯಲ್ಲಿ ನೀರು ತುಂಬಿಸುವ ಪಾತ್ರೆ, ಸ್ನಾನ ಮಾಡಲು ಬಳಸುವ ಹಂಡೆ ಇತ್ಯಾದಿ ನೀರನ್ನು ತುಂಬಿಸಲು ಬಳಸುವ ಪಾತ್ರೆಗಳನ್ನ ತೊಳೆದು ಸ್ವಚ್ಛಗೊಳಿಸಬೇಕಾಗತ್ತೆ. ನಂತರ ಸಮೀಪದ ಬಾವಿ, ಕೆರೆ, ನದಿಯಿಂದ ನೀರು ತಂದು ತುಂಬಿಸಬೇಕು. ನಮ್ಮಲ್ಲಿ ಅದ್ಯಾವುದೇ ರೀತಿಯ ಸೋರ್ಸ್ಗಳು ಇಲ್ಲ ಅನ್ನೋದಾದ್ರೆ ಮನೆಯಲ್ಲಿ ಬೋರ್ ಅಂತೂ ಇದ್ದೇ ಇರುತ್ತೆ. ಆ ನೀರನ್ನ ಶುದ್ಧವಾದ ಕೊಡದಲ್ಲಿ ತಂದು ಗಂಗೆ ಪೂಜೆಯನ್ನ ಮಾಡಬೇಕು. ನಂತರ ದೇವರ ಮುಂದೆ ಮಂಡಲವನ್ನ ಹಾಕಿ ರಂಗೋಲಿಯನ್ನ ಬರೆದು ಅಲಂಕರಿಸಬೇಕು. ಗಂಗಾಜಲವನ್ನ ಒಂದು ನೀರು ಕಾಯಿಸುವ ಪಾತ್ರೆಯಲ್ಲಿ ಇಟ್ಟು ದೇವರಿಗೆ ಸಮರ್ಪಣೆ ಮಾಡಬೇಕು. ಗಂಗಾಜಲ ಸಿಗದಿದ್ರೆ ಶುದ್ಧವಾದ ನೀರನ್ನೇ ಬಳಸಬಹುದು. ಈ ಪಾತ್ರೆಯನ್ನ ಪುಷ್ಪಾದಿಗಳಿಂದ ಅಲಂಕರಿಸಬೇಕು. ಪೂಜೆ ಸಮಯದಲ್ಲಿ ಎಲ್ಲ ಸಕಲ ದೇವಾನುದೇವತೆಗಳನ್ನ ಸ್ಮರಿಸಿ ನೈವೇದ್ಯವನ್ನ ಮಾಡಬೇಕು ಗಂಗಾದೇವಿಗೆ. ಈ ದಿನ ತೊಳೆದು ಶುದ್ಧಗೊಳಿಸಿದ ನೀರನ್ನ ಪಾತ್ರೆಗಳಿಗೆ ಮಾವಿನ ತೋರಣ ಅಥವಾ ಸನ್ನಿಹಿತವಾದಂತಹ ಬಳ್ಳಿಗಳನ್ನ ಕಟ್ಟಿ ಅದಕ್ಕೂ ಕೂಡ ಪೂಜೆ ಆರತಿ ಮಾಡಬೇಕು. ಈ ನೀರನ್ನ ಮರುದಿನ ಬಳಕೆ ಮಾಡಬೇಕಾಗತ್ತೆ. ನೀರು ತುಂಬುವ ಹಬ್ಬದ ದಿನದಂದು ಸಂಜೆ ನೀರಿನ ಹಂಡೆಗಳಿಗೆ ನೀರನ್ನ ತುಂಬಿಸಿ ಪೂಜೆಯನ್ನ ಮಾಡಿ ಹಾಗೆ ಮುಚ್ಚಿಡಬೇಕಾಗತ್ತೆ. ಮರುದಿನ ಅಂದ್ರೆ ನರಕ ಚತುರ್ದಶಿ ಅಥವಾ ದೀಪಾವಳಿ ದಿನದಂದು ಮನೆಯ ಸದಸ್ಯರೆಲ್ಲ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಈ ನೀರಿನಿಂದಲೇ ಸ್ನಾನ ಮಾಡಬೇಕು.
ಇದರಿಂದ ಎಲ್ಲಾ ನಕಾರಾತ್ಮಕ ಶಕ್ತಿಗಳು, ಕೆಟ್ಟ ಅಂಶಗಳು ನಮ್ಮಿಂದ ದೂರವಾಗುತ್ತೆ ಎಂಬ ನಂಬಿಕೆ ಹಿಂದಿನಿಂದಲೂ ನಮ್ಮಲ್ಲಿದೆ. ಈ ಹಬ್ಬದಂದು ತುಂಬಿದ ನೀರನ್ನ ಮರುದಿನ ಅಭ್ಯಂಜನ ಸ್ನಾನಕ್ಕೆ ಬಳಸಲಾಗುತ್ತೆ. ಈ ನೀರಿನಿಂದ ಸ್ನಾನ ಮಾಡೋದ್ರಿಂದ ದೈಹಿಕ ಚೈತನ್ಯ ಹೆಚ್ಚಾಗುತ್ತೆ ಮತ್ತು ಉತ್ತಮ ಆರೋಗ್ಯವನ್ನ ಪಡಿಬಹುದು ಎಂದು ನಂಬಿಕೆ ಇದೆ. ಈ ಹಬ್ಬದ ಮುಖ್ಯ ಉದ್ದೇಶ ಶುದ್ಧತೆಯಾಗಿತ್ತು. ಮನೆಯಲ್ಲಿರುವಂತಹ ಕೊಳಕು ಮತ್ತು ಅಶುಭ ಶಕ್ತಿಗಳು ದೂರವಾಗುತ್ತವೆ ಈ ರೀತಿ ಮಾಡಿದ್ರೆ ಅನ್ನೋ ನಂಬಿಕೆ ನಮ್ಮಲ್ಲಿತ್ತು. ದೀಪಾವಳಿಯಂದು ಲಕ್ಷ್ಮೀದೇವಿ ಮನೆಗೆ ಆಗಮಿಸ್ತಾಳೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಹಾಗಾಗಿ ಆಕೆಯ ಸ್ವಾಗತಕ್ಕೆ ಮನೆ ಮತ್ತು ಪಾತ್ರೆಗಳನ್ನ ಸ್ವಚ್ಛಗೊಳಿಸುವುದು ಇದರ ಪ್ರಮುಖ ಉದ್ದೇಶವಾಗಿತ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನರಕ ಚತುರ್ದಶಿ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮಗಾಗಿ ಕಾದಿದೆ.